ನಮ್ಮ ಆಚೆಲ್ಲೆಲ್ಲ ಹೇಗೆ ಕನ್ನಡ ಮೀಡಿಯಂ ಸ್ಕೂಲ್ಸ್ ಉಂಟು, ಹಾಗೆ ಇದು ಅರಬಿಕ್ ಮೀಡಿಯಂ ಸ್ಕೂಲ್. ಒಂದು ಕಂದೆಯಲ್ಲಿ ಬುಕ್ ಕೊಟ್ಟಿದ್ದಾರಲ್ಲ, ಅದೆಲ್ಲ ನಾಳೆ ಕೊಡ್ಲಿಕ್ಕೆ ಟೀಚರ್ಗೆ. ಅಲ್ಲಿ ಪುಚ್ಚೆಗೆ ಬೈತಾ ಇದ್ದಾಳೆ. ಅವನ್ಗೆ ಏನು ಎಫೆಕ್ಟ್ ಆಗ್ತಿಲ್ಲ ಮಗ, ನೀನ್ ಬಂದು ಬಿಡು.
Yeah, but this is that's
That's like money.
Subtract ಅಲ್ಲ ಮಾರೆ, ಸಬ್ಸ್ಕ್ರೈಬ್ ಹೇಳು.
ಹಾ ಬಾ, ಹಿಂದೆ ಬಾ, ಹಿಂದೆ ಬನ್ನಿ.
ಮನೆಗೆ ಓಡ್ಬೇಡೇನೋ ಹಾಕಿ. ಬಾಟಲ್ ಎಲ್ಲದಕ್ಕೆ ಲೇಬಲ್ ಮಾಡ್ಬೇಕು, ಅವಳ ಹೆಸರಾಗ್ಬೇಕು. ಬಂದೆ ಕಿಯಾರನ್ನು ಏನೋ ಒಂದು ಬೇಜಾರು, ಒಂದು ತಿಂಗಳಿಂದ ನನ್ನೊಟ್ಟಿಗಿದ್ಲಲ್ಲ ಅಪ್ಪೆ ಅಲ್ಲ. ಆ ಸ್ಟ್ರಾಂಗ್ ಆಗ್ಲಿಕ್ಕೆ ಬೇಡವಾ? ಕಳ್ಳಿ ಹಳೆ ಊರಲ್ಲಿ ಬರುದು, ಕೊಡೆ ನಾವು ತಕೊಂಡ್ ಬಂದದ್ದು. ಒಂದು ಇಂಡಿಯಾದ ಪಂಪ್ಕಿನ್ ತಂದೆ, ಕ್ಯೂಟ್ ಉಂಟು, ಚಿಕ್ಕದಾಗಿ ಚೊಕ್ಕದಾಗಿ ಗುಂಡು ಗುಂಡಾಗಿ ಉಂಟು ನನ್ನ ಹಾಗೆ. ತರ್ಟೀನ್ ಪಾಯಿಂಟ್ ಫಿಫ್ಟಿ ದಿರಮ್ ಕೊಟ್ಟಿದ್ದೇನೆ. ಟ್ವೆಲ್ ದಿರಮ್ದು ಕಸ, ಒನ್ ದಿರಮ್ದು ಖಾಲಿ ಸಿಕ್ಕಿದ್ದು ನಮಗೆ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಕ್ವಿಕ್ಕಾಗಿ ಎಂತ ಸಹ ನೆನಪಾಗಲಿಲ್ಲ, ಎಂತ ಮಾಡುದಂತಿಲ್ಲ ಅರ್ಥ ಆಗದ ಟೈಮಲ್ಲಿ ನಾನು ಸಾಗು ದೋಸೆ ಮಾಡುದು. ಸಾಗು ದೋಸೆ ವೆರಿ ವೆರಿ ಸಿಂಪಲ್, ಖಾಲಿ ಮೂರು ಇಂಗ್ರೀಡಿಯೆಂಟ್ಸ್: ಅಕ್ಕಿ, ಸಾಗು ಹಾಗೂ ತೆಂಗಿನಕಾಯಿ. ಅಕ್ಕಿ ಸಾಗುವನ್ನು ನೆನೆಸಲಿಕ್ಕೆ ಹಾಕಿ ಇಟ್ಟು ನೆಕ್ಸ್ಟ್ ಡೇ ತೆಂಗಿನಕಾಯಿ ಒಟ್ಟಿಗೆ ಗ್ರೈಂಡ್ ಮಾಡಿ ಸ್ವಲ್ಪ ಉಪ್ಪು ಹಾಕಿದರೆ ಆಯಿತು. ಉರ್ದು ಹಾಕದಿಲ್ಲದ್ರೆ ದೋಸೆ ಏಳುದಿಲ್ಲ ಅಂತೇಳಿ ಹೇಳ್ತೀರಾ? ಇದು ದೋಸೆ ನೋಡಿ ಎಷ್ಟು ಚಂದ ಮಾಡಿ ಕಾವಲಿಯಲ್ಲಿ ಏಳ್ತದೆ ಅಂತೇಳಿ. ಊರಲ್ಲಿದ್ದರೆ ನೀವು ಆದಷ್ಟು ಕಾವಲಿ ಯೂಸ್ ಮಾಡಲಿಕ್ಕೆ ಟ್ರೈ ಮಾಡಿ ಆಯಿತಾ. ಕಾವಲಿಯಲ್ಲಿ ಮಾಡುವ ದೋಸೆದ ಟೇಸ್ಟ್ ಅಂತೂ ಹೇಳುದೇ ಬೇಡ. ಸ್ವಲ್ಪ ಕಿರಿಕಿರಿ ಮೇಂಟೆನೆನ್ಸ್ ಅಲ್ಲ, ಆದರೆ ನೋ ಪೇನ್ ನೋ ಗೇನ್ ಅಲ್ಲ. ಗೇನ್ ಮಾಡಬೇಕಾದ್ರೆ ಹೆಲ್ತಲ್ಲಿ ಸ್ವಲ್ಪ ಪೇನ್ ತಗೊಳ್ಳೇಬೇಕಾಗ್ತದೆ. ಈ ದೋಸೆಗೆ ಸಿಂಪಲ್ ಆದೊಂದು ಚಟ್ನಿ ಮಾಡ್ತಿದ್ದೇನೆ. ಚಟ್ನಿ ಅಂತೂ ವೆರಿ ವೆರಿ ಸಿಂಪಲ್. ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಮೆಣಸು ಮತ್ತು ಗಾರ್ಲಿಕ್, ಸ್ವಲ್ಪ ಹುಳಿ ಹಾಗೂ ಉಪ್ಪು, ಇದನ್ನೆಲ್ಲ ಒಳ್ಳೆ ಗ್ರೈಂಡ್ ಮಾಡಿದ ನಂತರ ಸಿಂಪಲ್ ಆದ ಒಂದು ತಡ್ಕ, ಸಾಸಿವೆ ಹಾಗೂ ಬೇಸೊಪ್ಪು ತೆಂಗಿನೆಣ್ಣೆಯಲ್ಲಿ ಹಾಕಿ ಒಂದು ತಡ್ಕ ಕೊಟ್ಟರೆ ಆಯ್ತು. ಕಿಯಾರ ಈ ದೋಸೆಗೆ ವೈಟ್ ದೋಸೆ ಅಂತ ಕರೆಯುವುದು. ಇದು ಅವಳ ಫೇವ್ರೆಟ್ ದೋಸೆ. ಹೀಗೆ ಖಾಲಿ ಸಹ ತಿನ್ಬೋದು, ತುಂಬಾ ಟೇಸ್ಟಿಯಾಗಿರ್ತದೆ. ಬೇಗನೆ ಈ ರೆಸಿಪಿಯನ್ನು ನನ್ನ ರೆಸಿಪಿ ಚಾನಲಲ್ಲಿ ಹಾಕ್ತೇನೆ ಆಯ್ತಾ, ತಪ್ಪದೆ ನೋಡಿ ಟ್ರೈ ಮಾಡಿ. ಕಿಯಾರನ್ನು ಆಡಿಸ್ಲಿಕ್ಕೆ ಇಲ್ಲಿ ಬಂದಿದ್ದೇವೆ ಮನೆ ಹತ್ರ ಇರುವ ಸ್ಕೂಲಿಗೆ. ನಮ್ಮ ಆಚೆಲ್ಲೆಲ್ಲ ಹೇಗೆ ಕನ್ನಡ ಮೀಡಿಯಂ ಸ್ಕೂಲ್ಸ್ ಉಂಟು, ಹಾಗೆ ಇದು ಅರಬಿಕ್ ಮೀಡಿಯಂ ಸ್ಕೂಲ್. ತುಂಬ ಅರಬಿಗಳ ಮಕ್ಕಳು ಈ ಸ್ಕೂಲಲ್ಲಿ ಕಲಿತಾರೆ.
ಯು ಎ ಯಲ್ಲಿರುವ ಹೆಚ್ಚಿನ ಮಕ್ಕಳು ತುಂಬ ಹೈಪರ್ ಅಂತೇಳಿ ಹೇಳ್ತಾರೆ. ಕೇನುನೇ ಇಜ್ಜಿ, ಇಡೀ ದಿನ ಹಾರಿಕೊಂಡಿರ್ತಾರೆ. ಯಾಕೆ ಹಾರಿಕೊಂಡಿರುವುದಂದ್ರೆ ಇಲ್ಲೆಲ್ಲ ಫ್ಲ್ಯಾಟ್ ಸಿಸ್ಟಮ್, ಮನೆಯೊಳಗೆ ಮಕ್ಕಳಿಗೆ ಹೊರಗಿನ ಎಕ್ಸ್ಪೋಜರ್ ಸ್ವಲ್ಪ ತುಂಬ ಅಂದರೆ ತುಂಬ ಕಮ್ಮಿ, ಊರಿನ ಮಕ್ಕಳಾಗೆ ಅಲ್ಲ. ಅದರಿಂದಾಗಿ ಸ್ವಲ್ಪ ಏನಾದರೂ ಆ್ಯಕ್ಟಿವಿಟಿ ಮಾಡಬೇಕಾಗ್ತದೆ, ಇಲ್ಲದ್ರೆ ಹೊರೆ ಕೊಂಡೋಗ್ಬೇಕಾಗ್ತದೆ ಅವರ ಎನರ್ಜಿ ಸ್ವಲ್ಪ ಖಾಲಿ ಮಾಡಲಿಕ್ಕೆ. ಇಲ್ಲದ್ರೆ ಮನೆಯಲ್ಲಿ ಕೂತ್ರೆ ನಮ್ಮೆಲ್ಲರ ಎನರ್ಜಿಯನ್ನು ಖಾಲಿ ಮಾಡಿಬಿಡ್ತಾರೆ ಅಷ್ಟೇ.
ಮೆಲ್ಲ ಮಗ. ನೀನ್ ಅಷ್ಟು ಸ್ಪೀಡ್ ಹೋದ್ರೆ ಲೈಟ್ ಬರ್ತದೆ. ಅದೋ ಒಂದು ಕಂದೆಯಲ್ಲಿ ಬುಕ್ ಕೊಟ್ಟಿದ್ದಾರಲ್ಲ, ಅದೆಲ್ಲ ನಾಳೆ ಕೊಡ್ಲಿಕ್ಕೆ ಟೀಚರ್ಗೆ. ಸೊ ಅದಕ್ಕೆಲ್ಲ ಲೇಬಲ್ ಮಾಡ್ಲಿಕ್ಕೆ ಹೇಳಿದ್ದಾರೆ. ಸೊ ಅದಕ್ಕೀಗ ಸ್ಟೇಷನರಿ ಅಂಗಡಿಗೆ ಹೋಗುದು, ಲೇಬಲ್ಸ್ ಎಲ್ಲ ತಗೊಳ್ಲಿಕ್ಕೆ. ಹೋಗುವ, ತೋರಿಸುವ ನಮ್ಮ ದುಬೈದು ಸ್ಟೇಷನರಿ ಅಂಗಡಿ ತೋರಿಸುವ. ಅಜ್ಮಾನ್ ಅಜ್ಮಾನ್ದು ಸ್ಟೇಷನರಿ ಅಂಗಡಿ.
ಕಿಯಾರಾಗೊಂದು ಸಿಂಪಲ್ ಆದ ಲೇಬಲ್ ತಕೊಂಡೆ. ವೆಟ್ ಟಿಶ್ಯೂ ಅನ್ನು ಎಷ್ಟು ಫ್ಯಾನ್ಸಿ ರೀತಿಯಲ್ಲಿ ಮಾರ್ತಾರೆ ನೋಡಿ.
ತಕೊಂಡು ಬಂದಿದ್ದಾಳೆ. ಇದು ಎಂತ ಇವಳಿಗೆ ಗೊತ್ತು.
ಅದು ಬಾಬಿ.
ಐವತ್ತು ರೂಪಾಯಿ ಇದಕ್ಕೆ ಸ್ಟಿಕ್ಕರ್ಗೆ.
ಅದು ಐವತ್ತು ರೂಪಾಯಿ.
ಹ್ಮ್ ಹ್ಮ್ ಎಲ್ಲಿ ಎಲ್ಲಿ ಅಂಟಿಸ್ತೀಯ ಈ ಬಾರ್ಬಿಯನ್ನು? ಇದು ಲೇಬಲ್ಸ್ ತಂದಿದ್ದೇನೆ, ಇದನ್ನೀಗ ಎಲ್ಲದಕ್ಕೆ ಅಂಟಿಸ್ಬೇಕು. ಲೇಬಲ್ಸ್ ಎಲ್ಲ ಕೊಡ್ಲಿಕ್ಕೆ ಹೇಳಿದ್ದಾರೆ, ನೋಡಬೇಕು. ಎಲ್ಲ ಲೇಬಲ್ ಅಂಟಿಸುವ ಈಗ.
ಎಲ್ಲ ಚಿಕ್ಕ ಐಟಮಿಂದ ಹಿಡಿದು ದೊಡ್ಡ ಐಟಮ್ ಬುಕ್ಸ್ ವರೆಗೆ ಎಲ್ಲದಕ್ಕೆ ಲೇಬಲ್ ಮಾಡಿ ಬರಲಿಕ್ಕೆ ಹೇಳಿದ್ದಾರೆ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಟ್ರಾಕ್ಟ್ ಅಲ್ಲ ಮಾರೆ, ಸಬ್ಸ್ಕ್ರೈಬ್ ಹೇಳು.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಕಿಯಾರಾ ಚೆಸ್ ಕ್ಲಾಸ್ಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿ ಒಂದು ತಿಂಗಳಾಯಿತು. ಅವಳ ಕಾನ್ಸಂಟ್ರೇಷನ್ ಪವರ್ ಅಂತೂ ನೋ ಡೌಟ್ ಒಳ್ಳೆ ಇನ್ಕ್ರೀಸ್ ಆಗಿದೆ. ಆದರೆ ಚೆಸ್ ಅಷ್ಟೇನು ಬೇಗ ಅರ್ಥ ಆಗುದಿಲ್ಲ, ಅದು ಸ್ವಲ್ಪ ಕಷ್ಟ ಗೇಮ್ ಅಲ್ಲ. ಸೊ ಮೆಲಾನೆ ಅರ್ಥ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ.
ಇಲ್ಲಿ ಆ ಟೇಲರ್ ಅಂಗಡಿಗೆ ಕೊಟ್ಟಿದ್ದೆವು ಇವಳ ಬಟ್ಟೆ ಆಲ್ಟರ್ ಮಾಡಲಿಕ್ಕೆ. ಬಾಂಗ್ಲಾದೇಶದವರು ಇಲ್ಲಿ ಹೆಚ್ಚಾಗಿ ಟೇಲರ್ದವರೆಲ್ಲ ಬಾಂಗ್ಲಾದೇಶದವರೇ. ಸೊ ಆಲ್ಟರ್ ಮಾಡಿ ಆಗಿದ ಅಂತೇಳಿ ನೋಡ್ಲಿಕ್ಕೆ ಹೋಗುದೀಗ. ಅಲ್ಲಿ ಪುಚ್ಚೆಗೆ ಬೈತಾ ಇದ್ದಾಳೆ. ಅವನ್ಗೆ ಏನು ಎಫೆಕ್ಟ್ ಆಗ್ತಿಲ್ಲ ಮಗ, ನೀನ್ ಬಂದು ಬಿಡು. ಕಮ್ ಕಮ್ ಎಲ್ಲಿ ಮಾರೆ, ನಾನು ನೋಡ್ತೇನೆ ಬಾ. ಬೇಡ ಕಮ್ಮು, ನಾವು ಓಡುವ ಬಾ.
ಇದುವೇ ನಮ್ಮ ಮನೆ ಹತ್ರ ಇರುವ ಟೇಲರ್ ಅಂಗಡಿ. ಕಿಯಾನ ಯೂನಿಫಾರ್ಮ್ ಆಲ್ಟ್ರೇಷನ್ ಎಲ್ಲ ಆಯಿತು.
The box ಅಜ್ಮಾನ್ಗೆ ಬಂದಿದ್ದೇವೆ ಕಿಯಾರನ ಶೂಸ್ ತಗೊಳ್ಲಿಕ್ಕೆ.
Too big, man. Twenty eight is her size. ಹಾಂ, ಬಾ, ಹಿಂದೆ ಬಾ, ಹಿಂದೆ ಬನ್ನಿ.
ಮನೆಗೆ ಓಡ್ಬೇಡೇನೋ ಹಾಕಿ.
ಸರಿ ಉಂಟಾ? ಲೂಸ್ ಉಂಟಾ? ಉಂಟಾ? ಕೂತ್ಕೊಳ್ಳಿ ಬಾ, ಸೆಟ್ ಮಾಡಿ. ಬೇರೆ ಬ್ಲ್ಯಾಕ್ ಕಲರ್ ನೋಡು ಬಾ. Will buy this then.
ಊರಿನ ಮಕ್ಕಳಾಗಿ ಇಲ್ಲಿಯ ಮಕ್ಕಳಿಗೆ ಎರಡು ಟೈಪ್ ಶೂಸ್ ಬೇಕು, ಒಂದು Black, ಒಂದು white.
This is okay. This is a deal. This is finished. We buying this, okay?
Shoes ಎಲ್ಲ ತಕೊಂಡಾಯ್ತು.
ಪಿ ಟಿ ಇದ್ದಾಗ ವೈಟ್ ಹಾಕ್ಲಿಕ್ಕೆ, ಉಳಿದ ದಿನ ಎಲ್ಲ ಬ್ಲ್ಯಾಕ್ ಹಾಕ್ಲಿಕ್ಕೆ. ನೆಕ್ಸ್ಟ್ ಡೇ Kiaraನ ಫಸ್ಟ್ ಡೇ ಆಫ್ ಸ್ಕೂಲ್ ಇವತ್ತು. ಫಸ್ಟ್ ನಾನು ಮಮ್ಮಿ ಡ್ಯಾಡಿಗೆ ಕಾಲ್ ಮಾಡಿದ್ದೇನೆ. ಎಂತ ಸಹ ಹೇಳಿ ಅಜ್ಜ ಅಜ್ಜಿಯ ಬ್ಲೆಸ್ಸಿಂಗ್ಸ್ ವೆರಿ ವೆರಿ ಇಂಪಾರ್ಟೆಂಟ್ ಅಲ್ಲ. ಅವಳಿಗೇನು ಅವಳ ಅಜ್ಜ ಅಜ್ಜಿ ಅಂದರೆ ತುಂಬಾ ಇಷ್ಟ. ಅವಳ ಅಮ್ಮಮ್ಮ ಅಂತ ಕರೆಯುದು ನನ್ನ ಮಮ್ಮಿಯನ್ನು, ಹಾಗೂ ನನ್ನ ಡ್ಯಾಡಿಯನ್ನು ಅಜ್ಜ ಅಂತ ಕರೆಯುದು. ಇಬ್ಬರ ಹತ್ರ ಸಹ ಕಷ್ಟ ಸುಖ ಎಲ್ಲ ಮಾತಾಡ್ತಾ ಇದ್ದಾಳೆ. ಅವರೆಂತ ಮಾಡಬೇಕು ಎಂತ ಮಾಡಬಾರ್ದು ಎಲ್ಲ ಹೇಳ್ತಾ ಇದ್ದಾರೆ. ಧೈರ್ಯದಲ್ಲಿ ಹೋಗಬೇಕು, ಒಳ್ಳೆ ಕಲಿಬೇಕು ಎಲ್ಲ ಬುದ್ಧಿವಾದ ಹೇಳ್ತಾ ಇದ್ದಾರೆ ಕಿಯಾರನ್ಗೆ. ಈಗೆಲ್ಲ ವಿಡಿಯೋ ಕಾಲ್ ಇದ್ದ ಕಾರಣ ಯಾವತ್ತೂ ನಮಗೆ ಕನೆಕ್ಟೆಡೇ ಫೀಲ್ ಆಗ್ತದಲ್ಲ, ದೂರ ಇದ್ರೆ ಸಹ ಅದೊಂದು ಒಳ್ಳೆಯ ಬ್ಲೆಸ್ಸಿಂಗ್ ಅಂತೇಳಿ ಹೇಳ್ಬೋದು.
ವೈಪ್ಸ್ ಕೊಡ್ಲಿಕ್ಕೆ ಹೇಳಿದ್ದಾರೆ, ವೆಟ್ ವೈಪ್ಸ್. ಮತ್ತು ಇದು ಕಿಯಾರಾಗೆ ತಗೊಂಡ ಟಿಫಿನ್. ಮೂರು ಟಿಫಿನ್ ತಗೊಂಡು ಕೊಟ್ಟು ತಗೊಂಡಿದ್ದೇನೆ, ಕೊಡೋದು ಖಾಲಿ ಎರಡು. ಎಲ್ಲ ಸ್ಟೀಲೆ ಸ್ಟೀಲೆ. ಮತ್ತು ಇದೊಂದು ಫಾರ್ಮ್ ಕೊಟ್ಟಿದ್ದಾರೆ, ಮೆಡಿಕಲ್ ಫಾರ್ಮ್. ಇದನ್ನೆಲ್ಲ ಫಿಲ್ ಮಾಡಬೇಕು. ಮಗುಗೆ ಎಂತ ಸಹ ಪ್ರಾಬ್ಲಮ್ ಉಂಟಾ, ಕೆಲವು ಮಕ್ಕಳಿಗೆ ಸೀಜರ್ಸ್ ಇರ್ತದೆ, ಕೆಲವು ಫಿಸಿಕಲ್ ಇಲ್ಲದ್ರೆ ಮೆಂಟಲ್ ಡಿಸಬಿಲಿಟಿ ಎಲ್ಲ ಇದ್ದರೆ ಇದಕ್ಕೆ ಇದರಲ್ಲಿ ಹಾಕಬೇಕು. ಇಲ್ಲಾಂದರೆ ಮುಂಚೆ ಮಗುಗೆ ಎಂತ ಸಹ ಆಗಿತ್ತಾ ಹಿಸ್ಟ್ರಿ, ಅದನ್ನು ಸಹ ಇದರಲ್ಲಿ ಬರಿಬೇಕು. ಬಾಟಲ್ ಎಲ್ಲದಕ್ಕೆ ಲೇಬಲ್ ಮಾಡಬೇಕು, ಅವಳ ಹೆಸರಾಗಬೇಕು, ಅವರಿಗೆ ಐಡೆಂಟಿಫೈ ಮಾಡ್ಬೋದಲ್ಲ ಯಾವುದು ಕಿಯಾರದು ಅಂತೇಳಿ. ಅದಕ್ಕೆಲ್ಲ ಲೇಬಲ್ ಮಾಡಿದೆ ನಾನು. ಕಿಯಾರ್ ಬ್ರೇಕ್ಫಾಸ್ಟಿಗೆ ಒಂಬತ್ತು ಗಂಟೆಗೆ ಊಟ ಮಾಡಲಿಕ್ಕೆ ಸ್ಲರ್ಪ್ ಫಾರ್ಮ್ದು ನೂಡಲ್ಸ್ ಸ್ವಲ್ಪ ಎಗ್ ಹಾಕಿ, ಅರ್ಧ ಎಗ್ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಮತ್ತು ಇದರಲ್ಲಿ ಗ್ರೀನ್ ಆ್ಯಪಲ್, ಮತ್ತು ಇದು ಎರಡರಲ್ಲಿ ಒಂದರಲ್ಲಿ ಆಪ್ರಿಕಾಟ್ ಮತ್ತು ಡ್ರೈ ಸ್ಟ್ರಾಬೆರಿ, ಒಂದರಲ್ಲಿ ಗಮ್ಮಿ ಬೇರ್, ಮಲ್ಟಿವಿಟಮಿನ್ಸ್ ಅವಳದು. ಸೊ ಆಯ್ತೆಲ್ಲ ಪ್ಯಾಕಿಂಗ್ ಎಲ್ಲ ಮಾಡಿ ಆಯಿತು. ಇದು ಹಾಕಿ ಬಿಟ್ಟಿದ್ದೇನೆ, ಇನ್ನು ಎಂತೆಲ್ಲ ಇನ್ಸ್ಟೆಂಟ್ ನೂಡಲ್ಸ್ ನೆನೆಸೋದು ಬೇಡ ಅಂತೇಳಿ, ಯಾಕಂದರೆ ಹೆಲ್ದಿ ವಸ್ತು ತಗೊಂಡು ಹೋಗ್ಲಿಕ್ಕೆ. ಇದು fruit box, snack number two, snack number one ಹಾಕಿದ್ದೇನೆ. ಇದು ಫಸ್ಟ್ ಕೊಡೋದೆ, ಖುಷಿಯಲ್ಲಿ ತಿನ್ನುವಳು. ಮತ್ತು ಇದು ಅಲ್ಲೇ ಬಾಕಿ ಆಗ್ಬೋದು, ಅದಕ್ಕೆ ಹೀಗೆ ಹಾಕಿದ್ದೇನೆ ನಾನು. ಎಕ್ಸ್ಟ್ರಾ ಪೇರ್ ಒಂದು ಬಟ್ಟೆ ಕೊಡ್ಲಿಕ್ಕೆ ಹೇಳಿದ್ದಾರೆ, ಸೊ ಇದೊಂದು, ಮತ್ತು ಟಿಶ್ಯೂ ವೈಪ್ಸ್ ಇದೊಂದು, ಮತ್ತು ಅವಳ ಟಿಫಿನ್ ಟಿಫಿನ್ ಮತ್ತು ಬಾಟಲ್ ಆಯಿತು.
ಯೂನಿಫಾರ್ಮ್ ಎಲ್ಲ ಒಳ್ಳೆ ಆಲ್ಟರ್ ಮಾಡಿದ್ದಾರೆ. ಇನ್ನೊಬ್ಬರಿಗೆ ಯೂನಿಫಾರ್ಮ್ ಹೊಲಿಸ್ಬೋದು, ಅಷ್ಟು ಬಟ್ಟೆ ವೇಸ್ಟ್ ಆಯ್ತು.
ಗಂಡ ಸಹ ಇವತ್ತು ಆಫೀಸ್ಗೆ ಲೇಟ್ ಹೋಗ್ತಿದ್ದಾರೆ. Kiaraನ ಫಸ್ಟ್ ಡೇಗೆ ಬರ್ಬೇಕಂತಿಲ್ಲ ಅವರಿಗೆ ಸಹ ತುಂಬ ಆಸೆ ಇತ್ತು. ಅದಕ್ಕೆ ನಾವೆಲ್ಲರೂ ಸಹ ಒಟ್ಟಿಗೆ ಹೋಗ್ತಿದ್ದೇವೆ Kiaraನ್ನು ಸ್ಕೂಲ್ಗೆ ಬಿಡ್ಲಿಕ್ಕೆ. ಅವಳಿಗಿಂತ ಜಾಸ್ತಿ ನಾವೇ ನರ್ವಸ್ ಆಗಿದ್ದೇವೆ. Finally Kiara first day L K ಜಿಯ first ಸ್ಟೆಪ್ಪಿಗೆ ಹೋದ್ಲು. ಕೂಗ್ಲಿಲ್ಲ, ಖುಷಿಯಲ್ಲೇ ಹೋದ್ಲು.
ಬಂದೆ Kiaraನ್ನು ಏನೋ ಒಂದು ಬೇಜಾರು, ಒಂದು ತಿಂಗಳಿಂದ ನನ್ನೊಟ್ಟಿಗಿದ್ಲಲ್ಲ, ಈಗ ಹೋಗ್ ಹೋಗ್ ಬಿಡುವಾಗ ಸ್ವಲ್ಪ ಅಪ್ಪೆ ಅಲ್ಲ, ಸ್ವಲ್ಪ ಬೇಜಾರಾಗ್ತದೆ. ನೋಡುವ ಹೇಗೆ ಕೋಪ್ ಅಪ್ ಮಾಡ್ತಾಳೆ ನೋಡ್ಬೇಕು. ಆಯ್ತು Kiaraದು. ನನ್ನ ಫ್ರೆಂಡ್ ಹೋಗಿದ್ದಾರೆ ಪಿಕಪ್ ಮಾಡ್ಲಿಕ್ಕೆ. ಸೊ ಹೋಗುವ ಕಲೆಕ್ಟ್ ಮಾಡಿ. ನಾ ಎಕ್ಸೈಟೆಡ್ ಇದ್ದೇನೆ ಹೇಗಿತ್ತು ಹೇಗಿತ್ತು ಅವಳ ಫಸ್ಟ್ ಡೇ ಕೇಳಲಿಕ್ಕೆ. ಕೊಟ್ಟಿದ್ದಾರೆ ಫಸ್ಟ್ ಡೇ ಆಫ್ ಸ್ಕೂಲ್ ಅಂತೇಳಿ ಕೊಟ್ಟಿದ್ದಾರೆ. ಹೇಗಿತ್ತು ಮಗ ಸ್ಕೂಲ್?
ಸೂಪರ್.
ಸೂಪರ್ ಇತ್ತಾ? ಇದು ಬಿಡು, ಇದು ಡಾಡ ತಂದದ್ದು. ಹೇಗಿತ್ತು ಸ್ಕೂಲ್? ಎಂಜಾಯ್ ಮಾಡಿದ್ಯಾ?
ಸೂಪರ್.
ಗಮ್ಮತ್ತಾಯ್ತಾ? ಎಂತ ಹೇಳಿದ್ರು ಟೀಚರ್?
ನಾನು ಮಮ್ಮ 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 ಎಲ್ಲಿದೆ ಮಮ್ಮ ಎಲ್ಲಿದೆ ಮಮ್ಮ ಮಮ್ಮ ಎಲ್ಲಿದೆ?
ಕ್ರೈ ಮಾಡಿದ್ಯಾ?
ಆ ಒಂದು ನಾನು ಎಲ್ಲಿಂದ ಬಂದೆ?
ನಾನು ಹಾರಿದ್ದು ಮೇಲಿಂದ.
ಆಗ ಮೇಲವ ಎಂತ ಹೀಗೆ ಮಾಡುದು?
ಹ್ಞೂ ಹಾಂ ಹಾಗೆ ಮಾಡಿದ್ದು. ನಾನು ಸ್ಪೈಡರ್ ಮ್ಯಾನ್ ಅಲ್ಲ. ತಾವೇನು ಟಿಫಿನ್ ತಿನ್ನಲಿಲ್ಲ? ಹ್ಞೂ ಆ್ಯಪಲ್ ತಿಂದಾಳೆ, ಇದು ತಿನ್ನಲಿಲ್ಲ ನೂಡಲ್ಸ್.
ಅಪ್ಲಿಕೋಸ್ ತಿನ್ನಿಲ್ಲ.
ವೆರಿ ಗುಡ್ ಮಗ, ನಿಂಗೆ ಸ್ಟ್ರಾಂಗ್ ಆಗಲಿಕ್ಕೆ ಬೇಡ ಅಲ್ಲ? ಆ ಸ್ಟ್ರಾಂಗ್ ಆಗಲಿಕ್ಕೆ ಬೇಡವಾ? ಕಳ್ಳಿ. ಆ
ಸಂಜೆಗೆ ನಮ್ಮ ಮನೆ ಹತ್ರ ಇರುವ ಸೂಪರ್ ಮಾರ್ಕೆಟ್ ನೆಸ್ಟೋಗೆ ಬಂದಿದ್ದೇವೆ ಶಾಪಿಂಗ್ ಮಾಡಲಿಕ್ಕೆ. ಕಾಯಿಪಲ್ಯ ಎಲ್ಲ ಖಾಲಿಯಾಗಿತ್ತು, ಸೊ ತಕೊಂಡು ಹೋಗುವ ಅಂತೇಳಿ ಬಂದಿದ್ದೇವೆ ಇಲ್ಲಿ. ಇಂಡಿಯಾದ ಶುಂಠಿ ಹಾಗೂ ಚೈನಾದ ಶುಂಠಿಯ ಸೈಜ್ ನೋಡಿ. ಚೈನಾದ ಶುಂಠಿ ಗುಂಡು ಗುಂಡು ಉಂಟು, ಇಂಡಿಯಾದ ಶುಂಠಿ ಸಿರುಂಟಿ ಏನು ಬಲ್ಲಿ, ಆದರೆ ಖಾರ ಇರುವುದು ಇಂಡಿಯಾದ ಶುಂಠಿಯೇ. ನೆಕ್ಸ್ಟ್ ಒಂದು ಇಂಡಿಯನ್ ಸೂಪರ್ ಮಾರ್ಕೆಟ್ ಆಯ್ತಾ. ಎಂತೆಲ್ಲ ಇಂಡಿಯನ್ಸ್ನವ್ರು ತಿಂತಾರೆ ಇಲ್ಲಿ ಎಲ್ಲ ಸಿಗ್ತದೆ. ಕಾಯಿ ಕುಕ್ಕುಯಿಂದ ಹಿಡಿದು ಹಣ್ಣು ಕುಕ್ಕುವರೆಗೆ ಎಲ್ಲ ಸಿಗ್ತದೆ. ಗುಜ್ಜೆ ಇರಲಿ ಡಿ ಗುಜ್ಜೆ ಇರಲಿ ಎಲ್ಲ ವೆರೈಟಿ ಇಲ್ಲಿ ಸಿಗ್ತದೆ. ಯಾಕಂದರೆ ತುಂಬ ಇಂಡಿಯನ್ಸ್ ಮಿಸ್ ಮಾಡ್ತಾರಲ್ಲ ಊರಲ್ಲಿ ಎಲ್ಲ ತಿನ್ನಲಿಕ್ಕೆ ನಮಗೆ ಸಿಕ್ಕುದಿಲ್ಲ, ಯಾಕಂದರೆ ಊರಲ್ಲಿ ನಾವಿಲ್ಲ, ಅದರಿಂದಾಗಿ ಎಲ್ಲ ಇಂಪೋರ್ಟ್ ಮಾಡ್ತಾರೆ ಇಲ್ಲಿ, ಇಲ್ಲಿ ಅವರು ತಿನ್ನಲಿ ಅಂತೇಳಿ. ಬೊಂಡವನ್ನು ಎಷ್ಟು ಫ್ಯಾನ್ಸಿಯಾಗಿ ಮಾಡಿದ್ದಾರೆ ನೋಡಿ. ಕ್ಯಾಪ್ ತೆಗೆದು ಕುಡ್ದು ತೆಗೆದು ಬಿಸಾಡಿದ್ರೆ ಆಯಿತು, ರಗಾಳೆ ಇಲ್ಲ, ಕೆತ್ತುದೆಲ್ಲ ರಗಳೆ ಇಲ್ಲ, no tension, only drinking and throwing, that's it.
ಇದು ಯಾವ ಮೀನು?
ಬಂಗುಡೆ.
ಎಂತ?
ಬಂಗುಡೆ.
ಬಂಗುಡೆ.
ಇದು ಏಟಾ ಫಿಶ್ ಎಗ್ ಅಂತೇಳಿ ಬರ್ದಿದ್ದಾರೆ. ಎಂತ ಅಂತೇಳಿ ನನಗೆ ಸಹ ಗೊತ್ತಿಲ್ಲ, ನಾನು ಟ್ರೈ ಮಾಡಲಿಲ್ಲ. ನೀವು ಮಿನಿ ಟ್ರೈ ಮಾಡಿದರೆ ಕಮೆಂಟ್ ಮೂಲಕ ಹೇಳಿ.
Jack fruit milk shake.
ಅಮ್ಮ ಅಂತ.
ಹಳೆ ಊರಲ್ಲಿ ಬರುದು, ಕೊಡೆ ನಾವು ತಗೊಂಡು ಬಂದದ್ದು. ಬೊಬ್ಬೆ ಬೊಬ್ಬೆ, ನನಗೆ ಬೇಕು ಕೊಡೆ ಬೇಕು ಅಂತೇಳಿ. ಜೋರು ಮಳೆ ಅಲ್ಲ ಮನೆಯೊಳಗೆ, ನಾನೇ ಬಕೆಟಿಂದ ನೀರು ಹಾಕ್ಬೇಕಿನ್ನು. ಒಂದು ಇಂಡಿಯಾದ ಪಂಪ್ಕಿನ್ ತಂದೆ, ಕ್ಯೂಟ್ ಉಂಟು, ಚಿಕ್ಕದಾಗಿ ಚೊಕ್ಕದಾಗಿ ಗುಂಡು ಗುಂಡಾಗಿ ಉಂಟು ನನ್ನ ಹಾಗೆ. ಮತ್ತು ತುಂಬ ವೆಜಿಟೇಬಲ್ಸ್ ಎಲ್ಲ ತಂದೆ. ಅದರ ಜೊತೆ ಹಲಸಿನ ಹಣ್ಣು ಊರಲ್ಲೆಲ್ಲ ಎಷ್ಟು ಸಿಗ್ತದಲ್ಲ, ಇಲ್ಲೆಲ್ಲ ಕ್ರಯ ಕೊಟ್ಟು ತರಬೇಕು.
ಹೈ ಹೈ. ನಾನು ಆಂಬುಲೆನ್ಸ್ ಅದು ಏನ್ ಬಂತು?
ಹ್ಞೂ ಆ ರೇನ್ ಬರ್ತಾ ಇರ್ತದೆ ಇಲ್ಲಿ. ಇಲ್ಲಿ ಕಣ್ಣಿಂದಲೇ ಜಾಸ್ತಿ ರೇನ್ ಬರುವಾಗ ಉಂಟು.
ಅದು ಏನಾಗ್ತದೆ?
ಇದು ಈಗ ಹೇಗೆ ಕಟ್ ಮಾಡೋದು ನೋಡಬೇಕು. ತರ್ಟೀನ್ ಪಾಯಿಂಟ್ ಸಿಕ್ಸ್ ಫೈವ್ ಅಂದರೆ ಒಂದು around two fifty two sixty rupees ಇಷ್ಟು ಚಿಕ್ಕ ತುಂಡಿಗೆ. ಇದರಲ್ಲಿ ಒಂದು ಎಷ್ಟು ಇರ್ಬೋದಾ ಗೊತ್ತಿಲ್ಲ. ಕಟ್ ಮಾಡೋ ಮುಂಚೆ ಕೈಗೆ ಸ್ವಲ್ಪ ಎಣ್ಣೆ ಹಾಕ್ತೇನೆ. ಇಲ್ಲಿ ತೆಪ್ಪು ಎಲ್ಲ ಇಲ್ಲ, ಇಲ್ಲಿ ಟಿಶ್ಯೂ ಗತಿ. ಅದೇ ನೋಡುವ, ಟ್ರೈ ಮಾಡು. ಓ ಸೀಸನಲ್ಲಿ ಬಂತು, ನಾನು ತಿನ್ಲಿಲ್ಲ ನಾನು ತಿಳಿ ಪಶ್ಚಾತ್ತಾಪ ಇರ್ಬಾರ್ದು. ತಂದಿದ್ದೆ, ತಿಂದೆ, ಸುನೆ ಆಯ್ತು, ಎಲ್ಲ ಕಡೆ ಆಯ್ತು, ಇನ್ನೂ ಬೇಡ. ಆ ಅದು ಬಂದ್ರೆ ಚಿಂತಿಲ್ಲ, ನೆಕ್ಸ್ಟ್ ಟೈಮ್ ನಾನೇ ತರುದಿಲ್ಲ. ಮತ್ತೆ ನೋಡುವ, ಕಟ್ ಮಾಡಿ ನೋಡುವ, ನೀನಾ ನಾನಾ ನೋಡುವ. ಇವತ್ತು ನೈಫ್ಗೆ ಸಹ ಸ್ವಲ್ಪ ಎಣ್ಣೆ ಹಾಕುದು ಒಳ್ಳೆ. ಪೆಲ್ತರಿ ಸಹ ವೇಸ್ಟ್ ಮಾಡ್ಲಿಕ್ಕಿಲ್ಲ, ಇಲ್ಲಿ ಪೆಲ್ತರಿ ಸಹ ಮಾರ್ತಾರೆ, ಎಲ್ಲದಕ್ಕೆ ರೇಟ್. ಇದದು ಸಿಪ್ಪೆ ಒಂದು ಬಿಟ್ಟು ಬಾಕಿ ಎಲ್ಲದಕ್ಕೆ ರೇಟ್ ಹಾಕ್ತಾರೆ. ಅದರಿಂದಾಗಿ ಎಂತ ವೇಸ್ಟ್ ಮಾಡ್ಲಿಕ್ಕಿಲ್ಲ, ಎಲ್ಲ ಯೂಟಿಲೈಸ್ ಮಾಡಬೇಕು. ತುಂಬ ಉಂಟು ಮಾರೆ, ಏನಿಲ್ಲ.
ಸಿ ಸಿ
ಹ್ಮ್ ಹೆಚ್ಚೇನಿಲ್ಲ, ಎರಡೆರಡು ಉಂಟು ಹೆಸರಿಗೆ ಗುಜ್ಜೆ ಅಂತೇಳಿ,
ಹೈ.
ಬಾಕಿ ಏನಿಲ್ಲ. ಇದ್ರದ್ದು ನನ್ನ ಮಮ್ಮಿ ನೀರು ಉಪ್ಪಡಾಗೆ ಮಾಡ್ತಿದ್ರು ಇದಕ್ಕೆ ಹಾಕಿ. ಅದ್ರಲ್ಲಿ ಏನು ವಿಶೇಷ ಕಾಣ್ತಿಲ್ಲ, ತುಂಬ ಕಮ್ಮಿ ಇರುದು. ನೋಡುವ, ತುಂಬ ದೊಡ್ಡ ಉಂಟು ಮಾರೆ. ಇಷ್ಟೇ ದುಬೈದಲ್ಲ ಸ್ಟೈಲ್, ಹೆಚ್ಚು ಬೆಳೆಯುವುದಿಲ್ಲವೇನ ಇಲ್ಲಿ.
ತರ್ಟೀನ್ ಪಾಯಿಂಟ್ ಫಿಫ್ಟಿ ದಿರಮ್ ಕೊಟ್ಟಿದ್ದೇನೆ. ಟ್ವೆಲ್ ದಿರಮ್ದು ಕಸ, ಒನ್ ದಿರಮ್ದು ಖಾಲಿ ಸಿಕ್ಕಿದ್ದು ನಮಗೆ. ಅದರಲ್ಲಿ ಫಿಫ್ಟಿ ಫಿಲ್ಸುದು ಇದು ಅಷ್ಟೇ. ಇಷ್ಟು ಬಿಲ್ಡಪ್ ಕೊಟ್ಟ ಹಲಸಿನ ಹಣ್ಣು ಅಲ್ಲಿ ಇಷ್ಟೇ ಸಿಕ್ಕಿದ್ದು ಮಾರೆ. ನೋಡಿ ಹಲಸಿನ ಹಣ್ಣು ಅಲ್ಲಿ ತಪಲೆ ಹಲಸು ಉಂಟು, ಎಲ್ಲಿ ಇಡುದು ಗೊತ್ತಿಲ್ಲ. ನಾನು ಸ್ವಲ್ಪ ಸ್ಯಾಂಪಲ್ ತಂದೆ. ತರ್ಟೀನ್ ಪಾಯಿಂಟ್ ಫೈವ್ ದಿರಮ್ಸ್. ಇದರಲ್ಲಿ ಇದು ದುಬೈಗೆ ಬರ್ಲಿಕ್ಕೆ ಉಂಟದ್ರಲ್ಲಿ ಸರಿ ಬೆಳಿಲೇ ಇಲ್ಲವೇನ, ಇಂಟ್ರೆಸ್ಟ್ ಇರಲಿಲ್ಲ ಬೆಳಿಲಿಕ್ಕೆ. ಅದೇ ದುಬೈಗೆ ಬರುದಲ್ಲ, ಇಲ್ಲಿದ್ದು ಹವಾ ತಿನ್ಲಿಕ್ಕೆ ಬೆಳಿಲೇ ಇಲ್ಲ ಇದು ಇಷ್ಟೇ. ಟ್ವೆಲ್ ದಿರಮ್ದು ಸಿಪ್ಪೆ, ಒಂದು ದಿರಮ್ದು ಇದು ಹಣ್ಣು, ಮತ್ತೆ ಒಂದು ಅರ್ಧದು ಇದು ಬೀಜ. ಬಿಡಬಾರ್ದು, ಅದನ್ನು ಸಹ ಪದಾರ್ಥಕ್ಕೆ ಹಾಕ್ತೇನೆ. ವಸೂಲಿ ಆಗ್ಬೇಕಲ್ಲ ಇನ್ನು. ಲೆಕ್ಕ ಮಾಡಿ ಇಟ್ಟಿದ್ದೇನೆ ಎಲ್ಲರಿಗೆ ಎರಡೆರಡು. ಊರಲ್ಲೆಲ್ಲ ಗಮ್ಮತ್ತು, ಒಂದೊಂದು ಫುಲ್ ಎಲ್ಲರೂ ಸಹ ಕೊಡ್ತಿದ್ರು, ಗಮ್ಮತ್ತು ತಿಂತಿದ್ದೆವು. ಸಿಗುವಾಗ ಗಟ್ಟಿ ತಿನ್ಬೇಕಲ್ಲ, ಈಗ ನೋಡಿ ಹೀಗೆ ಲೆಕ್ಕದಲ್ಲಿ ತಿನ್ಬೇಕಾಗ್ತದೆ. ಇದು ಕೇರಳದು ಹಲಸಿನ ಹಣ್ಣು, ಟೇಸ್ಟ್ ಮಾಡುವ. ಹ್ಮ್ ಸ್ವೀಟ್ ಉಂಟು. ಮತ್ತು ನಾನಿಂಗೆ ಇದೆಂತ ಹಲಸಿನ ಹಣ್ಣು ಹೇಳು.
ಹಲಸಿನ ಹಲ್ಲು.
ಹಲ್ಲು ಅಲ್ಲ ಮಾರಾಯ, ಹಣ್ಣು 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 ಹೇಳು.
ಹಲಸಿನ ಹಣ್ಣು.
ವೆರಿ ಗುಡ್. ಟೇಸ್ಟ್ ಮಾಡಿ ನೋಡು, ಟೇಸ್ಟ್ ಟ್ರೈ ಮಾಡು, ಟ್ರೈ ಮಾಡು, ಟ್ರೈ ಮಾಡು. Take a bite, take a bite. ಆ ಮಾಡು, ಆ ಮಾಡು, ಕಚ್ಚು ಕಚ್ಚು. ತುಂಬ ಆಸೆ ಆಯಿತು ಹಲಸಿನ ಹಣ್ಣು ನೋಡುವಾಗ, ಅದಕ್ಕೆ ತಕೊಂಡು ಬಂದದ್ದು. ಸ್ವೀಟ್ ಉಂಟು, ಒಳ್ಳೆ ಸ್ವೀಟ್ ಉಂಟು. ಇದು ಕೇರಳದು.
ಹ್ಮ್ ಕಟ್ಟುದ.
ಖರ್ಜೂರಲ್ಲ, ಹಲಸಿನ ಹಣ್ಣು.
ಹಲಸಿನ ಹಣ್ಣು.
ಹ್ಮ್ ಒಳ್ಳೆ ಉಂಟಾ? ಫಸ್ಟ್ ತಿನ್ಲಿಲ್ಲ, ಬೇಡ ಬೇಡ ಅಂದ್ರೆ ಅವಳು ತಿನ್ಲೇ ಇಲ್ಲ ಇಷ್ಟವರೆಗೆ. ಫಸ್ಟ್ ತಿನ್ಲಿಲ್ಲ, ಮತ್ತೆ ರುಚಿ ಗೊತ್ತಾಯ್ತಲ್ಲ. ಈಗ ನಾನು ಸ್ವಲ್ಪ ಅಡಗಿಸಿಡ್ತಿದ್ದೇನೆ, ಗಂಡನಿಗೆ ಸಹ ಬೇಕಲ್ಲ, ಅವರ ಫೇವ್ರೇಟ್ ಇದು, ಅದಕ್ಕೆ ಒಂದು ನಾಲ್ಕು ತೆಗೆದಿಡ್ತಿದ್ದೇನೆ. ಅಲ್ಲದೇ ಇಲ್ಲ. ಹ್ಮ್ ಬೇಕಾ? ಈ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರವರೆಗೆ take care, bye bye.
Here we meet once again.